ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ, ಹಾಗೆ ಈ ದಿನದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಈ ದಿನ ಬುಧವಾರ, ಬುಧವಾರದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಡ್ತಾ ಇದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾ ಯಶ್ರಿತೌ ವಾಚನ್ನ ಸದದಾತು ಅನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರತಕ್ಕಂಥದ್ದು, ತೃತೀಯ ತಿಥಿ, ಶತಭಿಷ ನಕ್ಷತ್ರ. ಈ ದಿವಸ ಈ ದಿವಸ ಸಂಕಷ್ಟಹರ ಚೌತಿ ಇದೆ, ತೃತೀಯ ಇದೆ. ಆದರೆ ಆ ಗಣಪತಿ ವ್ರತ ಮಾಡ್ತಕ್ಕಂಥ ಕಾಲಕ್ಕೆ, ವೇಳೆಗೆ ಚೌತಿ ಬರುತ್ತೆ. ಈ ಕಾರಣದಿಂದಾಗಿ ಈ ದಿವಸವೇ ಸಂಕಷ್ಟಹರ ಚೌತಿ. ತುಂಬ ಶ್ರೇಷ್ಠ ಫಲಗಳನ್ನು ನಮ್ಮ ಬದುಕಿನಲ್ಲಿ ಸಂಕಟ, ಅದೇ ಸಂಕಟ ಹರ ಅಂತಲೇ ಅದಕ್ಕೆ ಹೆಸರು. ಹೀಗಾಗಿ ನಮಗೆ ಯಾವ ಥರದ ಸಂಕಟವಾದರೂ ಇರಬಹುದು, ಆರ್ಥಿಕ ಸಂಕಟವೋ ಅಥವಾ ಮಾನಸಿಕ ವ್ಯಥೆಯೋ. ನೋಡಿ, ಹಣಕಾಸಿನ ವ್ಯಥೆಯನ್ನೋ ಅಥವಾ ಇನ್ಯಾವುದೋ ಔದ್ಯೋಗಿಕ ಸಮಸ್ಯೆಗಳನ್ನು ಈ ಥರದ್ದು ಏನನ್ನೋ ಎದುರಿಸಿಬಿಡಬಹುದು. ಆದರೆ ಮಾನಸಿಕ ಸಂಕಟ ಇದೆಯಲ್ಲ, ಮನಸ್ಸಿಗಾಗೋ ಪೆಟ್ಟು, ಮನಸ್ಸಿಗಾಗೋ ಹೊರೆ, ನೋವು, ಆ ನೋವಿನ ಹೊರೆ ಐವತ್ತು ಕೆ ಜಿ ಮೂಟೆ ಬೇಕಾದ್ರೆ ಹೊತ್ತು ಬಿಡಬಹುದು, ಕಷ್ಟಪಟ್ಟುಕೊಂಡು ಹೇಗೋ ದೇಹವನ್ನು ಸ್ವಲ್ಪ ಪಟು ಮಾಡಿಕೊಂಡು. ಆದರೆ ಮನಸ್ಸಿನ ಭಾರ ಹೊರೋದು ಬಹಳ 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 ಕಷ್ಟ. ಆ ವ್ಯಥೆಯ ಅಷ್ಟರ ಭಾರವನ್ನು ತಂದುಕೊಡುತ್ತೆ. ಇಂತಹ ವ್ಯಥೆಯಿಂದ ಹೊರಗೆ ಬರಲಿಕ್ಕೆ ಗಣಪತಿ ಒಳ್ಳೆಯ ಉತ್ತಮವಾದ ಸಾಧನ ಶಕ್ತಿ. ಗಣಪತಿ ಆರಾಧನೆಯಿಂದ ಆರೋಗ್ಯ ಸಿದ್ಧಿಯೇ ಅಷ್ಟಲ್ಲ, ಮನಸ್ಸು ಸಂತುಷ್ಟವಾಗುತ್ತೆ. ನೀವು ಸಂಕಷ್ಟಹರ ಚೌತಿಯನ್ನು ನೀವು ಮಾಡ್ತಾ ಬಂದರೆ ಅದರ ಅನುಭವ ನಿಮಗೆ ಉಂಟಾಗುತ್ತೆ. ಎಷ್ಟೋ ನನಗೆ ನನ್ನ ಬಳಿ ಹೇಳ್ಕೊಂಡಿದ್ದಾರೆ, ಸಂಕಷ್ಟಹರ ಚೌತಿ ತುಂಬ ನಿಷ್ಠೆಯಿಂದ ಮಾಡ್ತಕ್ಕಂಥವ್ರು, ಗಣಪತಿಯ ಅನುಸಂಧಾನದಲ್ಲಿರ್ತಕ್ಕಂಥವ್ರು. ಅವರು ಹೇಳ್ತಾರೆ, ನನಗೆ ಹೇಳಿದ್ದಾರೆ, ಏನೇನೋ ಮಿರಾಕಲ್ಸ್ ಆಗಿದೆ ಅಂತ. ನೋಡಿ, ಅದು ವ್ರತ ಮಾಡೋದ್ರಿಂದಲೇ ಮಿರಾಕಲ್ ಆಗುತ್ತೆ ಅನ್ನೋ ಅರ್ಥದಲ್ಲಲ್ಲ, ಆ ಮಟ್ಟಕ್ಕೆ ಆ ಕಷ್ಟದಿಂದ ಅವರು ಪಾರಾಗ್ಬಿಟ್ಟಿರ್ತಾರೆ. ಅದು ಅವರಿಗೆ ಮಿರಾಕಲ್, ಬೇರೆಯವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ದೃಷ್ಟಿ ಅಲ್ವಾ. ನಾನು ನೋಡೋ ದೃಷ್ಟಿಕೋನ ಬೇರೆ, ನೀವು ನೋಡೋ ದೃಷ್ಟಿಕೋನ ಬೇರೆ, ಅನುಭವಿಸಿದ ಆತ ನೋಡುವ ದೃಷ್ಟಿಕೋನ ಬೇರೆ, ಹೇಗಿರ್ತದೆ.
ಹೀಗಾಗಿ ಅದು ಅನುಭವಕ್ಕೆ ಬಂದವರಿಗೆ ಅದು ಪವಾಡ ಆಗಿರುತ್ತೆ, ಬೇರೆಯವರಿಗೆ ಅದು ಏನೋ ಮತ್ತೊಂದು ಮತ್ತೊಂದು ಮಗದೊಂದು ಅನ್ನಿಸ್ಬಹುದು. ನಿಮಗೂ ಅನುಭವಕ್ಕೆ ಬಂದಾಗ ಇದು ಗೊತ್ತಾಗುತ್ತೆ ವಿನಃ ಇದರ ಮೌಲ್ಯ ಏನು ಅನ್ನೋದು, ಆ ಗಣಪತಿ ನಮಗೆ ಅನುಗ್ರಹ ಮಾಡಿದ ಅದು ಎಷ್ಟು ಪ್ರಭಾವಯುತವಾದದ್ದು ಅನ್ನೋದು ಅನುಭವಕ್ಕೆ ಬಂದಾಗ ಅಷ್ಟೇ ಗೊತ್ತಾಗುತ್ತೆ. ಹೀಗಾಗಿ ಅದಕ್ಕೇನಪ್ಪ ಬೇಕು? ಶ್ರದ್ಧೆ ಬೇಕು. ಶಾಸ್ತ್ರಸ್ಯ ಗುರುವಾಕ್ಯಸ್ಯ ಅಂತ ಹೇಳ್ತಾರಲ್ಲ, ಸತ್ಯಬುದ್ಧಿ ಅವಧಾರಣಂ. ಶ್ರದ್ಧಾ ಅಂದರೆ ಏನು ಅಂತ ಹೇಳ್ತಾರೆ. ಶ್ರದ್ಧೆ ಅಂದರೆ ಶಾಸ್ತ್ರವಾಕ್ಯಗಳಲ್ಲಿ ಗುರುವಾಕ್ಯಗಳಲ್ಲಿ ಸತ್ಯಬುದ್ಧಿಯನ್ನು ಇಟ್ಟುಕೊಂಡು ಅನುಸಂಧಾನ ಮಾಡ್ತಕ್ಕಂಥದ್ದು. ಆ ರೀತಿಯಲ್ಲಿ ನೀವು ಗಣಪತಿಯನ್ನು ಇದನ್ನು ಮಾಡೋದ್ರಿಂದ ಗುರುಮುಖೇನ ಬರಬೇಕು ಅನ್ನೋದು ಯಾಕೆ ಅಂದರೆ, ಗುರುವಿನಲ್ಲಿ ಅಷ್ಟು ನಾವು ಗೌರವ ಇಟ್ಟಿರ್ತೀವಿ. ಗುರು ಆತ ಸಾಕ್ಷಾತ್ ಪರಬ್ರಹ್ಮ ವಸ್ತು ಅಂತ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತಾರಲ್ಲ, ಹಾಗೆ ನಾನು ನಮ್ಮ ಗುರುಗಳಾದಂಥ ಮಂಜುನಾಥ್ ಶರ್ಮರಲ್ಲಿ ಅವರು ಹೇಳಿದ ವಾಕ್ಯ ಅಂದರೆ ನನಗೆ ಅದು ಬೇರೆ ಅಲ್ಲ, ವೇದ ಬೇರೆ ಅಲ್ಲ, ವೇದ ವಾಕ್ಯ ಬೇರೆ ಅಲ್ಲ ಅನ್ನೋ ಮನಸ್ಸು ನನ್ನಲ್ಲಿ ದೃಢವಾಗಿಬಿಟ್ಟಿದೆ. ಆ ರೀತಿಯಲ್ಲಿ ಅಂಥದ್ದೊಂದು ಒಂದು ಶರಣಾಗತಿ ಅದು ಬಂದಾಗ ನಿಮಗೆ ಗುರುಮುಖೇನ ಬರಬೇಕು, ಇಂಥ ಪೂಜಾ ಉಪದೇಶ ಯುತವಾಗಿರಬೇಕು ಅಂತ ಯಾಕೆ ಹೇಳ್ತಾರೆ ಅಂದರೆ ಈ ಕಾರಣದಿಂದಾಗಿ ಅದು ಹಾಗನ್ಸುತ್ತೆ ಅಂತ, ಅನುಭವಕ್ಕೆ ಬಂದ್ಬಿಡುತ್ತೆ ಅಂತ. ಹಾಗೆ ಆ ರೀತಿಯಲ್ಲಿ ತಾವು ಗಣಪತಿ ಶ್ರದ್ಧೆಯನ್ನಿಟ್ಟುಕೊಂಡು ಗಣಪತಿ ವ್ರತವನ್ನು ಮಾಡಿದ್ರೆ ಖಂಡಿತ ನಿಮ್ಮ ಸಂಕಟ ನಾಶವಾಗುತ್ತೆ, ಅಳಿಸಿ ಹೋಗುತ್ತೆ, ಅಳಿದು ಹೋಗುತ್ತೆ. ಮತ್ತು ಅದರಿಂದ ದಾಟಿ ನೀವು ನಿಟ್ಟುಸಿರನ್ನು ಬಿಟ್ಟು ಒಂದು ನೆಮ್ಮದಿಯನ್ನು ಕಾಣಲಿಕ್ಕೆ ಅವಕಾಶ ಆಗುತ್ತೆ. ನಚ್ಚಿಕೊಂಡು ಮಾಡಿ, ಗಣಪತಿ ಗರಿಕೆಯನ್ನೇ ಸಮರ್ಪಣೆ ಮಾಡಿ, ಆದರೆ ತುಂಬ ಶ್ರದ್ಧೆಯಿಂದ, ಭಕ್ತಿಯಿಂದ, ಸ್ವಲ್ಪ ಪ್ರೀತಿಯಿಂದ ಇವುಗಳಿಂದ ಗಣಪತಿಯನ್ನು ನೀವು ಅರ್ಚಿಸಿದರೆ ಸತ್ಯವಾಗಿಯೂ ಗಣಪತಿ ನಿಮಗೆ ಅನುಗ್ರಹ ಮಾಡ್ತಾನೆ, ನಂಬಿಕೆ ಇಡಿ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.